ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ಎಲ್ಲರೂ ವೀಕ್ಷಣೆ ಮಾಡುತ್ತಿರುವ ಎಲ್ಲ ಭಕ್ತಜನ ಅವರನ್ನು ಭಕ್ತಜನರ ಒಳಗಡೆ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮ ನಾನು ನಮ್ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ನಿನ್ನ ಪರಮಾತ್ಮನ ಈಶ್ವರನನ್ನು ಕೇಳಿದರೆ, ನೀನು ನನಗೋಸ್ಕರ ಏನು ಮಾಡಿದ್ದೀಯಾ ಇವತ್ತಿನ ತನಕ ನಿನ್ನ ಕೇಳಿದರೆ ನೀನು ಏನು ಉತ್ತರ ಕೊಡ್ತೀಯ? ಏನು ಉತ್ತರ ಕೊಡ್ತೀಯ? ನಿನ್ನ ಹತ್ರ ಏನು ಉತ್ತರ ಇಲ್ಲ. ಅವನು ನಿನ್ನ ಕೇಳಿದ್ರೆ ಯುಗ ಯುಗ ಆಗೋಯ್ತೆ, ಯುಗ ಯುಗ ಬೀತೈತೆ, ನಿನಗೆ ನಾನು ಇಷ್ಟೆಲ್ಲ ಸೌಲಭ್ಯ ಮಾಡಿದೆ, ನೀನು ನನಗೋಸ್ಕರ ಏನು ಮಾಡಿದ್ದೀಯಾ ಅಂತ ನಿನ್ನ ಪ್ರಶ್ನೆ ಕೇಳಿದರೆ ನೀನು ಏನು ಉತ್ತರ ಕೊಡ್ತೀಯ? ನಿನ್ನ ಹತ್ರ ಏನು ಉತ್ತರ ಇಲ್ಲ. ಯಾಕಂದರೆ ನೀನು ಯಾವತ್ತೂ ಅವನಿಗೋಸ್ಕರ ಏನು ಮಾಡಬೇಕು, ನಾವು ಏನು ಕೊಡಬೇಕು, ಏನು ಉಡುಗೊರೆ ಅವನು ಕೊಡಬೇಕು, ಯಾವಾಗ ಸಾರ್ಥಕ ಆಗಬೇಕು, ಇದೇ ನಿನಗೆ ಗೊತ್ತಿಲ್ಲ. ಅವನು ನಿನ್ನ ಕೇಳಿದ್ರೆ ಹೇಳ್ತಾರೆ, ನಾನು ನಿನಗೆ ಏನೆಲ್ಲ ಕೊಟ್ಟಿಲ್ಲ, ನಿನ್ನ ಜನ್ಮವಾದಾಗ ನೀನು ಯಾವ ರೀತಿ ಧರ್ತಿಯಲ್ಲಿ ಸ್ಪರ್ಶವಾದಾಗ ನಾನು ನಿನಗೆ ಸಹಾರ ಬಂದೆ, ಯಾವ ರೀತಿ ನೀನು ತನ್ನ ಶ್ವಾಸವನ್ನು ಗಾಳಿ ರೂಪದಿಂದ ಹೇಳುವಾಗ ನಾನು ಗಾಳಿ ರೂಪದಿಂದ ನಿನಗೆ ಪ್ರಾಣವನ್ನು ಹಾಕಿದೆ, ನಿನಗೆ ಆಹಾರ ರೂಪದಿಂದ ನಾನು ನಿನಗೆ ವ್ಯವಸ್ಥೆ ಮಾಡಿದೆ, ನೀನೇನೆಲ್ಲ ಕೇಳಿದೆ ಎಲ್ಲ ನಾನು ಯುಗ ಯುಗದಿಂದ ನಿನಗೆ ಮಾಡಿಸ್ತಾ ಇದ್ದೆ. ನೀನೇನು ಮಾಡಿದಿ ನನಗೋಸ್ಕರ? ಏನು ಮಾಡಬೇಕು, ಏನು ಮಾಡಿಸ್, ಏನು ಮಾಡಬೇಕು ನಾವು, ಏನು ಮಾಡಿದ್ರೆ ನಾವು ಅವರ ಕೃಪಾ ಪಾತ್ರರಾಗ್ತೀವಿ? ಆಲೋಚನೆ ಮಾಡಿದ್ದೀನಿ ನೀನು ಯಾವಾಗಲಾದರೂ ಒಂದೇ ಒಂದು ಸಾರಿ ಕುಳಿತು ಏಕಾಂತದಲ್ಲಿ ಕುಳಿತು ನಿನ್ನ ನೀನು ಆಲೋಚನೆ ಮಾಡಿದ್ದೀಯಾ? ಪರಮಾತ್ಮ ನನಗೆ ಏನೆಲ್ಲ ಕೊಟ್ಟಿದ್ದಾನೆ? ಹೆಂಡರು, ಮಕ್ಕಳು, ಜಮೀನ್, ಜಾಜಾದ್, ಪದವಿ, ಮಂತ್ರಿ, ರಾಜ, ಸಿಪಾಯಿ, ಏನೆಲ್ಲ ಇವನು ನೀನು ಯಾಚನೆ ಮಾಡಿದ್ದೀಯಾ? ನನ್ನ ಪುತ್ರ ಬೇಕು, ನನ್ನ ಮದುವೆ ಆಗಬೇಕು, ನಾನು ಮಂತ್ರಿ ಆಗಬೇಕು, ಏನಾದ್ರು ನೀನು ಆಸೆ ಪಟ್ಟು ಎಲ್ಲ ನೀನು ಕೊಟ್ಟಿದ್ದೇನೆ, ನೀನು ಅವನಿಗೋಸ್ಕರ ಏನು ಮಾಡಿದ್ದೀಯಾ? ನಿನ್ನ ಒಳಗಡೆ ಪ್ರಶ್ನೆ ಕೇಳು. ಪ್ರಶ್ನೆ ಉತ್ಪನ್ನ ಆದರೆ ನೀನೇನು ಉತ್ತರ ಕೊಡ್ತೀಯ? ನಿನ್ನ ಹತ್ರ ಏನು ಉತ್ತರ ಇಲ್ಲ. ಯಾಕಂದರೆ ನೀನು ಈಶ್ವರನ ಚಿಂತನೆ ಮಾಡೋಕ್ಕಲಿ ಮಾಡುವುದಕ್ಕೆ ಯಾವಾಗ ನಿನ್ನ ಸಮಯ ಕೊಟ್ಟಿಲ್ಲ. ಕೊಟ್ಟಿಲ್ಲ ಅಂದರೆ ನೀನು ಮಾ ಸಾಯುವ ಸಮಯದಲ್ಲಿ ಯಾರನ್ನ ಜ್ಞಾಪಕ ತಗೊಂಡ್ರೆ ಈಶ್ವರನ, ಅವನು ನಿನಗೆ ಕೃಪೆ ಮಾಡ್ತಾನ? ನಾನು ನಿನ್ನನ್ನೇ ಕೇಳ್ತೀನಿ, ನಿಮ್ಮನ್ನೇ ಕೇಳ್ತೀನಿ, ಬೇರೆಯವರೇನಿಲ್ಲ. ಧ್ಯಾನ ಏನು ನೀನು ಮಾಡಿಲ್ಲ, ಜಪ ಏನು ನಿನಗೆ ಗೊತ್ತಿಲ್ಲ, ಪರಮಾತ್ಮ ಧ್ಯಾನ ಯಾವ ರೀತಿ ಮಾಡುವುದು ಇದೇನು ಗೊತ್ತಿಲ್ಲ, ಏಕಾಂತದಲ್ಲಿ ಕುಳಿತುಕೊಳ್ಳೋದು ಯಾವ ರೀತಿ ಇದು ನಿನಗೆ ಗೊತ್ತಿಲ್ಲ, ಓದಿದೀಯ ನಿನಗೆ ಗೊತ್ತಿಲ್ಲ. ನಾವು ಈಶ್ವರನ ಏನು ಕೊಡ್ಬೋದು? ಏನು ಕೊಡುವಾಗಿಲ್ಲ. ನೀನು ಈಶ್ವರನ ಸಾಕ್ಷಾತ್ಕಾರ ಮಾಡಿದಾಗ, ಈಶ್ವರನ ಅನುಭೂತಿ ಮಾಡಿದಾಗ, ನಿನ್ನ ಒಳಗಿನ ಪ್ರಕಾಶವನ್ನು ನೀನು ದರ್ಶನ ಮಾಡಿದಾಗ, ಅನುಭೂತಿ ಮಾಡಿದಾಗ, ಇದೇ ಈಶ್ವರನಿಗೆ ಬಹುಮಾನವಾಗಿದೆ, ಉಡುಗೊರೆ ಆಗಿದೆ. ನಾವು ಪರಮಾತ್ಮ ಏನು ಕೊಡ್ಬೋದು? ಏನು ಕೊಡುವುದಾಗಿಲ್ಲ. ಅವನೇ ನಮಗೆ ಕೊಡ್ತಾ ಇರ್ತಾನೆ. ನಾವು ಏನು ಕೊಡುವ, ನಾವು ನಮಗೆ ಈ ಇಷ್ಟು ಚಮತವೂ ಇಲ್ಲ, ನಾನು ಪರಮಾತ್ಮಗೆ ಏನು ಕೊಡುವ? ಇದೇ ಪ್ರಕಾರ ಒಂದು ಘಟನೆ ಇದೆ. ಗುರು ಗೋರಖನಾಥರವರು, ಯೋಗಾಚಾರ್ಯ ಗೋರಖನಾಥಜಿಯವರು ಒಂದು ಸಾರಿ ಯಾತ್ರೆ ಮಾಡ್ತೇವೆ ನದಿ ತೀರದಲ್ಲಿ, ನರ್ಮದಾ ತೀರದಲ್ಲೋ ಗಂಗಾ ತೀರದಲ್ಲೋ ಭ್ರಮಣ ಮಾಡಿ ಬರ್ತಾ ಇರ್ತಾರೆ. ಹನ್ನೆರಡು ಸಮಯ ಮಧ್ಯಾಹ್ನ, ಯಾರೋ ಹೊಲದಲ್ಲಿ ಹುಳ್ಳುವನು ಸಿಗ್ತಾನೆ. ಅವ್ರನ್ನ ಕೇಳ್ತಾರೆ, ಊರು ಎಷ್ಟು ದೂರ ಐತೆ? ಊರು ತುಂಬ ದೂರ ಐತೆ, ನಾನು ಹೊಲದಲ್ಲಿ ಹುಳ್ಳುತ್ತಿದ್ದೇನೆ, ಭಕ್ತ್ ನನಗೆ ಹಸಿವಾಗಿದೆ, ಏನಾದರೂ ತಿನ್ನೋಕಿದ್ರೆ ಸ್ವಲ್ಪ ಕೊಡು ಅಂತ ಅವನು ಕೇಳ್ತಾರೆ. ಆಗ ಅವನು ರೈತ, ಅವನು ಹಾ ಸ್ವಾಮಿಗಳೇ, ಸನ್ಯಾಸಿಗಳೇ, ಯೋಗಿಗಳೇ, ನನ್ನ ಹತ್ರ ನಾನು ತಿನ್ನೋಕಿಲ್ಲಿ ತಂದಿರುವ ಬುಟ್ಟಿಯನ್ನು ಇಟ್ಟಿದ್ದೀನಿ, ರೋಟಿಯನ್ನು ಇಟ್ಟಿದ್ದೀನಿ, ಅನ್ನವನ್ನು ಇಟ್ಟಿದ್ದೀನಿ, ನೀವು ತಿನ್ನಿ ಅಂತ ಕೊಡ್ತಾರೆ. ಕೊಟ್ಟಿದ್ದ ನಂತರ ಅವರು ಊಟ ಮಾಡ್ತಾರೆ ಯೋಗಿಗಳು. ತಿಂದ ನಂತರ ಸ್ವಲ್ಪ ಸಮಯ ಕುಳಿತು ಕಿಸಾನ್ ರೈತನ ಹತ್ರ ಹೇಳ್ತಾನೆ, ಗೋರಖನಾಥ್ ಅವರು ಹೇಳ್ತಾ ಇದ್ದಾರೆ, ನಾನು ಹಾಗೆ ಹೋಗ್ತೇನೆ ಭಕ್ತ, ನಿನಗೇನಾದರೂ ಇಷ್ಟ ಆದರೆ ಕೇಳ್ಕೊ ನನ್ನ ಹತ್ರ.
ಏನಾದರೂ ಇಷ್ಟ ಆದರೆ ನೀನು ನನ್ನ ಹತ್ರ ಕೇಳ್ಕೊ. ಅವ್ರು ಹೇಳ್ತಾ ಇದ್ದಾನೆ, ನಾನು ಏನು ಕೇಳ್ಕೊಂಡು ನಿನ್ನ ಹತ್ರ, ನೀನೇ ನನ್ನ ಊಟವನ್ನು ತಿಂದು ತಿಂದುಬಿಟ್ಟಿದ್ಯಾ, ನೀನು ನನಗೇನು ಕೊಡ್ಬೋದು? ನನ್ನ ಬುತ್ತಿಯನ್ನು, ನನ್ನ ರೋಟಿಯನ್ನು ನನ್ನ ನೀನೇ ತಿಂದಿದೀಯಾ, ನನಗೇನು ಕೊಡ್ಬೋದೇನು? ನಿನ್ನ ಕೈ ಮುಗಿತೀನಿ, ನೀನು ಹೊರಟು ಹೋಗು. ಇಲ್ಲ, ನಾನು ಹೋಗೋದಿಲ್ಲ, ನಿನಗೇನಾದರೂ ಕೊಟ್ಟೆ ಹೋಗ್ತೀನಿ, ಕೇಳ್ಕೊ, ಏನಾದರೂ ಕೇಳ್ಕೊ. ಅವನು ರೈತ ಹೇಳ್ತಾ ಇದ್ದಾನೆ, ನೀವು ನಮಗೇನು ಕೊಡ್ತೀರಾ? ಇದರಿಂದ ನನಗೆ ಸಿದ್ಧವಾಗ್ತದೆ. ನೀನು ಊರು ಊರಿನಲ್ಲಿ ಭಿಕ್ಷೆ ಮಾಡೋನು, ನನ್ನ ಊಟ ನೀನು ಮಾಡಿ ನನಗೇನು ಕೊಡ್ಬೋದು ನೀನು, ನಿನ್ನ ಕೈ ಮುಗಿತೀನಿ, ಹೊರಟು ಹೋಗು ಅಂತ ಹೇಳ್ತಾನೆ. ಆಗ ಅವರು ಗೋರಖ್ನಾಥ್ಜಿಯವರು ಹೇಳ್ತಾ ಇದ್ದಾರೆ, ಸರಿ ನೀನೇ ನನಗೇನಾದರೂ ಕೊಡು. ಅವನು ಅನ್ಕೊಳ್ತಾನೆ, ಇವರು ಇಲ್ಲಿಂದ ಜಾಗ ಖಾಲಿ ಮಾಡಿದ್ರೆ ಹೊಟ್ಟೆ ಹಸಿತಾ ಇದೆ, ಇವರು ಹೊರಟೋದ್ರೆ ನಾನು ಶಾಂತಿಯಿಂದ ಇರ್ಬೋದಾ ಅಂತ ಕೇಳಿ, ನೀವೇ ಕೇಳ್ಕೊಳ್ಳಿ. ಗೋರಖ್ನಾಥರು ಹೇಳ್ತಾ ಇದ್ದಾರೆ, ನೀನು ನಿನ್ನ ಮನದಲ್ಲಿ ವಿಚಾರವಾಗ್ತದೋ ಅದರ ವಿರುದ್ಧ ನೀನು ನಡೆಯಬೇಕು. ನಿನ್ನ ಮನಸ್ಸಿನಲ್ಲಿ ಏನು ವಿಚಾರ ಆಗ್ತದೋ ಅದರ ವಿರುದ್ಧ ನೀನು ನಡೆಯಬೇಕು ಅಂತ ಹೇಳ್ತಾರೆ. ಯಾವ ರೀತಿ ವಿರುದ್ಧ? ಮನೆಗೆ ಹೋಗು ಇಷ್ಟವೈತೆ, ಮನೆಗೆ ಹೋಗು ಇಷ್ಟವೈತೆ, ಹೋಗೋಕ್ಕಾಗೋದಿಲ್ಲ. ಅಲ್ಲೇ ನಿಂತು ಬಿಟ್ಟ. ಗೋರಖ್ನಾಥರು ಹಾಗೆ ಹೊರಟೋದ್ರು. ಹೋದ ಮೇಲೆ ಸ್ವಲ್ಪ ಸಮಯದ ನಂತರ, ಸ್ವಲ್ಪ ವರ್ಷದ ನಂತರ, ಸ್ವಲ್ಪ ದಿನ ನಂತರ ಮತ್ತೆ ವಾಪಸ್ ಬರ್ತಾರೆ. ಅವ್ರು ಮತ್ತಿತರ ಗುರುಗಳು ಎಲ್ಲ ಜೊತೆಯಲ್ಲಿ ಅದೇ ರಸ್ತೆಯಲ್ಲಿ, ಅದೇ ಮಾರ್ಗದಲ್ಲಿ ಬರುವಾಗ ಮಚಂದನ ಅಜ್ಜಿ, ಇನ್ನಿತರ ಗೋರಖನಾಥರ ಗುರುಗಳು, ಅವರ ಶಿಷ್ಯರು, ಇನ್ನಿತರ ಶಿಷ್ಯರು ಎಲ್ಲ ಇರ್ತಾರೆ. ನೋಡಿದಾಗ ಯಾವನೋ ಯಾವ ಒಬ್ಬ ರೈತ ಹೊಲದಲ್ಲಿ ನಿಂತಿದ್ದಾನೆ, ಇವನು ಯಾರು ನೋಡೋಣ ಅಂತ ಹೋದಾಗ ಅವನು ಊಟ ಮಾಡಿಲ್ಲ, ಕುಳಿತಿಲ್ಲ, ನಿಂತೇ ಇದ್ದಾನೆ. ಅಡ್ಡಿ ಅಡ್ಡಿಯಲ್ಲಿ ಅವನ ಅಸ್ಥಿ ಪಂಜರವಾಗುವ ಸಮಯ ಆಗಿದೆ. ಆಗ ಹೇಳ್ತಾನೆ, ಅವರು ಹೇಳ್ತಾ ಇದ್ದಾರೆ ಯೋಗಿಗಳು, ನೀವು ಮಹಾನ್ ತಪಸ್ವಿ ಆಗಿದ್ದೀರಾ, ನೀವು ಮಹಾನ್ ತಪಸ್ವಿ ಆಗಿದ್ದೀರಾ, ಹೊಲದಲ್ಲೇ ನಿಂತ್ಕೊಳ್ತೀರಾ, ಏನು ಮರನೂ ಇಲ್ಲ ಅಲ್ಲಿ. ಅವ್ರು ಹೇಳ್ತಾ ಇದ್ದಾನೆ ರೈತ, ನಾನು ಮಹಾನ್ ತಪಸ್ವಿ ಅಲ್ಲ, ನಾನು ರೈತನಾಗಿದ್ದೇನೆ, ನೀವು ಹೋಗಿ ಹೋಗಿ.
ಆಗ ಗೋರಖನಾಥ್ ಜ್ಞಾಪಕ ಬರ್ತದೆ, ಗೋರಖನಾಥ್ ಜ್ಞಾಪಕ ಬರ್ತಾನೆ, ಅವನೇ ರೈತ, ನನಗೆ ಒಂದು ದಿವಸ ಊಟ ಮಾಡಿ ಕೊಟ್ಟಿದ್ದೆಲ್ಲ, ನಾನು ಏನು ಹೇಳಿದ್ದೀನಿ ಇದನ್ನೇ ಇವನು ವಿರುದ್ಧವಾಗಿ ಮಾಡ್ತಾ ಇದ್ದಾನೆ, ಇವನೇ ಅವನು ಅಂತ ಹೇಳಿ ಗೋರಖನಾಥ್ ಅವ್ರ ಹತ್ರ ಹೋಗ್ತಾರೆ. ಅವನ ಮೇಲಿಂದ ಕೆಳಗೆ ನೋಡ್ತಾನೆ. ನೋಡಿ, ನಾನು ಇಷ್ಟೆಲ್ಲ ಹುಡುಕುತ್ತಿದ್ದೆ, ಗೋರಖನಾಥ್ ಅವರು ಹೇಳ್ತಾ ಇದ್ದಾರೆ, ನಾನು ಇಷ್ಟೆಲ್ಲ ಹುಡುಕುತ್ತಿದ್ದೆ, ನಾನು ಯಾರನ್ನಾದ್ರೂ ಗುರು ಮಾಡಬೇಕು, ನಿನ್ನ ತಪಸ್ಸನ್ನು ನೋಡಿ ನಾನು ನಿನ್ನ ಗುರುವನ್ನು ಮಾಡಬೇಕು, ನನ್ನ ಗುರು ದೀಕ್ಷೆ ಕೊಡಿ ಅಂತ ಗೋರಖನಾಥ್ ಅವರು ಹೇಳ್ತಾರೆ. ಆಗ ಅವನು, ಗುರುಗಳೇ ನೀವೇ ನಮಗೆ ದೀಕ್ಷೆ ಕೊಟ್ಬಿಡಿ ಅಂತ ಅವರ ಕಾಲನ್ನು ಹಿಡ್ಕೊಳ್ತಾನೆ. ಹಿಡ್ಕೊಟ್ಟಿದ್ದ ನಂತರ ಅವನ ಹೆಸರು ಇಡ್ತಾರೆ ಅಡಬಂಗನಾಥ್, ಅಡಬಂಗನಾಥ್ ಅಂತ. ಅವನು ಏನು ಹೇಳಿದ್ರು ಅದನ್ನು ಉಲ್ಟ ರೀತಿ ಹೇಳ್ತಾ ಇದ್ದ. ಇದೇ ಪ್ರಕಾರ ಯೋಗಿ ಯಾವ ರೀತಿ ರೈತನು ಯೋಗಿ ಬಂದನು, ಯೋಗಿ ಆದನು, ಯೋಗ ದೀಕ್ಷೆ ಪ್ರಾಪ್ತ ಆದನು, ಏನೆಲ್ಲ ಈ ಥರ ಒಂದು ಸೂತ್ರವಾಗಿದೆ ಇದು. ನೀನು ಏನೆಲ್ಲ ಓದಿಲ್ಲ ಓದಿದೀಯಾ? ಯಾರಾದರೂ ಗುರುಗಳು ಯೋಗಿಗಳು ತನ್ನ ಅನುಭವವನ್ನು, ನಿಧಿ ಅನುಭವ ನೀವು ಹೇಳಿದರೆ, ನೀವು ರಾಮಾಯಣದಲ್ಲಿರುವ, ಗೀತಾದಲ್ಲಿರುವ, ಶಾಸ್ತ್ರದಲ್ಲಿರುವ ನೀವು ಪ್ರಮಾಣಕ್ಕೆ ಬೇಕು ನಿಮಗೆ. ನೀವು ಪ್ರಮಾಣ ನಾವು ನೋಡಿಸಿ ನಮಗೆ, ನಾವು ನಾವು ವಿಶ್ವಾಸ ಮಾಡ್ತೀವಿ. ಇದರಲ್ಲಿ ಪ್ರಮಾಣ ಏನು ಅವಶ್ಯಕತೆ ಇಲ್ಲ. ನಿನ್ನ ವಿಶ್ವಾಸ, ನಿನ್ನ ದೃಢ ನಿರ್ಣಯ ಬೇಕು. ರೈತನು ಯಾವ ಸ್ಕೂಲಲ್ಲಿ ಓದಿದ್ದನು, ಎಲ್ಲಿ ವಿದ್ಯಾಭ್ಯಾಸ ಮಾಡಿದನು, ಯಾರು ಗುರುಗಳು ಒಂದು ಶಬ್ದ ಕೊಟ್ಟರೆ ಅದೇ ಪ್ರಕಾರ ಇವನು ಅದನ್ನೇ ರಟನೆ ಮಾಡಿದನು. ಏನು ಹೇಳಿದ್ರು ಗುರುಗಳು ಅದೇ ಪ್ರಕಾರ ನಿಂತು ಬಿಟ್ಟನು. ಆ ನೀನು ಓದಿದೀಯ, ಬುದ್ಧಿಯಿಂದ ತರ್ಕ ಮಾಡ್ತೀಯ, ತರ್ಕ ಮಾಡೋದು ಕಾರಣದಿಂದ ನೀನು ನೇತ್ರ ಇದ್ದ ಮೇಲೆಯೂ ನೀನು ಕುರುಡನಾಗಿದ್ದೀಯ. ಇದರಿಂದ ವಿಶ್ವಾಸ, ಯಾರನ್ನು ನೀವು ಯಾರ ಹತ್ರ ಹೋಗಬೇಕು, ಯಾವ ರೀತಿ ವಿಶ್ವಾಸ ಮಾಡುತ್ತೆ, ಒಂದು ಗುರುಗಳ ಹತ್ರ, ಒಬ್ಬ ಗುರುಗಳ ಹತ್ರ, ಒಬ್ಬರ ಸಾನ್ನಿಧ್ಯದಲ್ಲಿ ಪೂರ್ಣ ವಿಶ್ವಾಸ ಮಾಡಿ, ಪೂರ್ಣ ಸಮರ್ಪಿತ ಮಾಡಿ ನೀವು ಶಿಷ್ಯನಾಗುತ್ತೀರಾ. ಶಿಷ್ಯನಾಗದೆ ನಿಮ್ಮ ಒಳಗಡೆನ ಅನುಭೂತಿ, ಈಶ್ವರನ ಅನುಭೂತಿ, ಯಾವಾಗ ನೀವು ಈಶ್ವರ ಸಾಕ್ಷಾತ್ಕಾರ ಮಾಡ್ತೀರೋ ಅದೇ ಈಶ್ವರನ ಉಡುಗಡೆ ಆಗಿದೆ, ಅದೇ ಈಶ್ವರನ ಭೇಟಾಗಿದೆ, ಅದೇ ಬಹುಮಾನವಾಗಿದೆ. ಪರಮಾತ್ಮ ನಿಮ್ಮ ಹತ್ರ ಏನು ಕೇಳಲ್ಲ, ನಿಮ್ಮ ಹತ್ರ ಬಯಸೋದಿಲ್ಲ. ನೀವು ಈಶ್ವರನ ಸಾಕ್ಷಾತ್ಕಾರ ಮಾಡಿದ ಮೇಲೆ ಅದೇ ಅವನ ಉಡುಗೊರೆ ಆಗಿದೆ. ಯಾಕಂದರೆ ನೀವು ಈಶ್ವರನ ದರ್ಶನ ತದನಂತರ ಯಾರು ನಿಮ್ಮ ದರ್ಶನ ಮಾಡ್ತಾರೋ ಅವನಿಗೆ ಮನಸ್ಸು ಶಾಂತಿ ಸಿಗ್ತದೆ, ಆನಂದ ಸಿಗ್ತದೆ, ಮಹದ ಆನಂದ ಸಿಗ್ತದೆ. ಅವು ಆನಂದ ಮಾರ್ಗದಲ್ಲಿ ನೀವು ಇದ್ದರೆ ನೀವು ಸಾಧ್ಯ. ನೀವು ಈಶ್ವರ ಸಾಕ್ಷಾತ್ಕಾರ ಮಾಡೋದು ಅಧಿಕಾರಿ ಆಗಿದ್ದೀರಾ. ಯಾರು ಅಸಹಾಯಕ ಅಂತ ಅಂದ್ಕೊಳ್ಬೇಡ್ರಿ. ಸ್ತ್ರೀ ಪುರುಷ ಎಲ್ಲರೂ ಸಾಧ್ಯವಾಗಿದ್ದಾರೆ, ಎಲ್ಲರೂ ಈಶ್ವರ ಸಾಕ್ಷಾತ್ಕಾರಕ್ಕೆ ಅಧಿಕಾರಿಯಾಗಿದ್ದಾರೆ. ನಿರ್ಣಯ ನಿಮ್ಮದು. ಯಾರ ಹತ್ರ ಹೋಗಬೇಕು, ಯಾವ ರೀತಿ ಅನುಭವ ಮಾಡಬೇಕು ನಿರ್ಣಯ ನಿಮ್ಮದಾಗಿದೆ. ಎಲ್ಲರೂ ಅಧಿಕಾರಿ ಆಗಿದ್ದಾರೆ. ನೀವು ನನ್ನ ಹತ್ರ ಏನು ಕ್ಷಮತವಿದೆ, ನಿಮ್ಮ ಹತ್ರ ಕ್ಷಮತ ಇದೆ. ಬುದ್ಧನ ಹತ್ರ ಏನು ಕ್ಷಮತವಿದೆ, ಉನ್ನತ ನಿನ್ನ ಹತ್ರ ಈ ಕ್ಷಮತ ಇದೆ. ಕೇವಲ ನೋಡುವ ದೃಷ್ಟಿ, ಹಾಗಿದ್ದರೆ ಬ್ರಹ್ಮಮಯ ದೃಷ್ಟಿ ಆಗ್ತದೆ. ಇವತ್ತಿನಿಷ್ಟ. ಓಂ ಶ್ರೀ ಪರಮಾತ್ಮನೇ ನಮಃ.